ಗಣರಾಜ್ಯೋತ್ಸವಕ್ಕೆ ವಿಶೇಷ ಸಾಂಸ್ಕೃತಿಕ ಉಡುಗೊರೆ: ಮಸ್ಕಿಯಲ್ಲಿ ರಮಾಬಾಯಿ ಅಂಬೇಡ್ಕರ್ ನಾಟಕ ಪ್ರದರ್ಶನ, ಜನತೆಗೆ ಸಂಘಟಕರ ಕರೆ. ಮಸ್ಕಿ: ಗಣರಾಜ್ಯೋತ್ಸವದ ಅಂಗವಾಗಿ ಜನವರಿ ಇಪ್ಪತ್ತಾರರಂದು ಮಸ್ಕಿಯಲ್ಲಿ ವಿಶೇಷ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಅಂದು ಸಂಜೆ ಆರು ಗಂಟೆಗೆ ಮಸ್ಕಿಯ ಭ್ರಮರಾಂಬ ದೇವಸ್ಥಾನದಲ್ಲಿ ರಮಾಬಾಯಿ ಅಂಬೇಡ್ಕರ್ ನಾಟಕ ಪ್ರದರ್ಶನ ನಡೆಯಲಿದೆ. ಕಾರ್ಯಕ್ರಮದ ವಿವರಗಳು: ದಿನಾಂಕ ಜನವರಿ ಇಪ್ಪತ್ತಾರು, ಸೋಮವಾರ. ಸಮಯ ಸಂಜೆ ಆರು ಗಂಟೆಗೆ. ಸ್ಥಳ ಭ್ರಮರಾಂಬ ದೇವಸ್ಥಾನ, ಮಸ್ಕಿ. ಆಯೋಜನೆ ಮಸ್ಕಿ ತಾಲೂಕಾಡಳಿತ, ತಾಲೂಕಾ ಪಂಚಾಯಿತಿ ಹಾಗೂ ಪುರಸಭೆ ಮಸ್ಕಿ. ಪ್ರದರ್ಶನ ರಂಗಚೇತನ ಕಲಾತಂಡ. ನಾಟಕದ ವಿಶೇಷತೆ: ಈ ನಾಟಕವು ಮಾತೆ ರಮಾಬಾಯಿ ಅಂಬೇಡ್ಕರ್ ಅವರ ತ್ಯಾಗಮಯ ಜೀವನ, ಸಮಾಜಕ್ಕಾಗಿ ಅವರು ನಡೆಸಿದ ಹೋರಾಟ, ಸಾಮಾಜಿಕ ಚಿಂತನೆ ಹಾಗೂ ಮಾನವೀಯ ಮೌಲ್ಯಗಳನ್ನು ಜನರಿಗೆ ತಲುಪಿಸುವ ಆಶಯವನ್ನು ಹೊಂದಿದೆ. ಸಂಘಟಕರ ಮನವಿ. ಮಸ್ಕಿಯ ನಿರೀಕ್ಷಣಾ ಮಂದಿರದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಹಿರಿಯ ದಲಿತ ಸಾಹಿತಿಗಳು ಹಾಗೂ ಸಂಘಟಕರಾದ ದಾನಪ್ಪ ಸಿ. ನಿಲೋಗಲ್ ಮತ್ತು ಜಿಲ್ಲಾ ಪಂಚಾಯಿತಿಯ ಮಾಜಿ ಸದಸ್ಯರಾದ ದೊಡ್ಡಪ್ಪ ಮುರಾರಿಯವರು ಮಾತನಾಡಿದರು. ಸಮಾಜ ಪರಿವರ್ತನೆಯ ಸಂದೇಶ ಹೊತ್ತ ಈ ನಾಟಕವನ್ನು ತಾಲ್ಲೂಕಿನ ಸಾರ್ವಜನಿಕರು, ಯುವಜನತೆ, ವಿದ್ಯಾರ್ಥಿಗಳು, ಪ್ರಗತಿಪರ ಚಿಂತಕರು ಹಾಗೂ ಜನಪ್ರತಿನಿಧಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ವೀಕ್ಷಿಸಬೇಕು. ನಾಟಕದ ಸಾರವನ್ನು ಅರಿತು ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು ಎಂದು ಅವರು ಕರೆ ನೀಡಿದ್ದಾರೆ. ಗಣರಾಜ್ಯೋತ್ಸವದ ಈ ಸಂಭ್ರಮದಲ್ಲಿ ಅರ್ಥಪೂರ್ಣ ನಾಟಕ ವೀಕ್ಷಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಕೋರಲಾಗಿದೆ. ವರದಿ ಸುರೇಶ ಬಳಗಾನೂರು.
ದಿನಾಂಕ ಗಣರಾಜ್ಯೋತ್ಸವ ಅಂಗವಾಗಿ ದಿನಾಂಕ ಇಪ್ಪತ್ತಾರು ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ಸೋಮವಾರ ಸಂಜೆ ಆರು ಗಂಟೆಗೆ ಮಸ್ಕಿಯ ಭ್ರಮರಾಂಬ ದೇವಸ್ಥಾನದ ಆವರಣದಲ್ಲಿ ರಮಾಬಾಯಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನಾಟಕವನ್ನು ನಮ್ಮ ಸಂಘಟನೆ ವತಿಯಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಇದಕ್ಕೆ ಜಿಲ್ಲಾಡಳಿತ ಜೊತೆಗೇ ತಾಲೂಕು ಆಡಳಿತ, ಮುನ್ಸಿಪಾಲ್ಟಿ, ಆಮೇಲೆ ನಮ್ಮ ತಾಲೂಕು ಪಂಚಾಯಿತಿ ಇವರೆಲ್ಲರ ಸಹಯೋಗದೊಂದಿಗೆ ಈ ನಾಟಕವನ್ನು ಆಯೋಜಿಸಲಾಗಿದೆ. ಈ ನಾಟಕದ ಉದ್ದೇಶ ಇಷ್ಟೇ: ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜೀವನದ ಪ್ರತಿ ಹಂತ ಹಂತದಲ್ಲಿ ಕೂಡ ರಮಾಬಾಯಿ ತನ್ನ ತ್ಯಾಗ ಬಲಿದಾನವನ್ನು ಕೊಡೋದ್ರ ಜೊತೆಗೇ ಆ ಮಟ್ಟಕ್ಕೆ ಬಾಬಾ ಸಾಹೇಬು ವಿಶ್ವಜ್ಞಾನಿ ಆಗಲು ಪಟ್ಟಂಥ ಆ ಶ್ರಮದ ಕಣ್ಣೀರಿನ ಕಥೆಯನ್ನು ಈ ನಾಟಕದ ಮೂಲಕ ಪ್ರಸ್ತುತಪಡಿಸಲಾಗುತ್ತದೆ. ಈ ನಾಟಕವನ್ನು ರಂಗಚೇತನ ಕಲಾ ತಂಡ ಕೋಟ ಪದ್ಮ ಅವರ ನೇತೃತ್ವದಲ್ಲಿ ನಡೆಯಲಿದೆ. ದಯವಿಟ್ಟು ಈ ನಾಟಕವನ್ನು ಸಮಸ್ತ ನಾಡಿನ ಜನರ ಜೊತೆಗೇ ವಿಶೇಷವಾಗಿ ಮಸ್ಕಿಯಲ್ಲಿರುವಂಥ ಪ್ರಗತಿಪರ ಸಂಘಟನೆಗಳು, ಸಾಹಿತಿಗಳು, ವಿದ್ಯಾರ್ಥಿ ಯುವಜನರು, ಮಹಿಳೆಯರು ಬಂದು ಭಾಗವಹಿಸಿ ಈ ನಾಟಕವನ್ನು ನೋಡುವ ಜೊತೆಗೇ ಬಾಬಾ ಸಾಹೇಬರ ಜೀವನಕ್ಕೆ ಆಧಾರ ಆದಂಥ ರಮಾಬಾಯಿಯ ತ್ಯಾಗ ಬಲಿದಾನವನ್ನು ತಾವೆಲ್ಲರೂ ನೋಡಬೇಕು. ನೋಡೋದ್ರ ಜೊತೆಗೇ ಈ ಒಂದು ರಮಾಬಾಯಿಯ ತ್ಯಾಗ ಬಲಿದಾನವನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಬೇಕಂತ ನಿಟ್ಟಿನಲ್ಲಿ ಈ ಒಂದು ಸಂದೇಶವನ್ನು ಕೊಡುವಂಥ ನಾಟಕ. ಆ ಕಾರಣದಿಂದ ವಿಶೇಷವಾಗಿ ಗಣರಾಜ್ಯೋತ್ಸವ ದಿನದಂದು ಇಡೀ ಮಸ್ಕಿಯ ಎಲ್ಲ ನಾಗರಿಕರು, ಸಾಹಿತಿಗಳು, ಪ್ರಗತಿಪರ ಚಿಂತಕರು, ಪತ್ರಕರ್ತರು ತಾವೆಲ್ಲರೂ ಮತ್ತು ರಾಜಕೀಯ ಎಲ್ಲ ಪಾರ್ಟಿಯ ಮುಖಂಡರು ಬಂದು ಭಾಗವಹಿಸಿ ಈ ಒಂದು ನಾಟಕವನ್ನು ನೋಡಬೇಕು. ಬಾಬಾ ಸಾಹೇಬರ ಆ ತ್ಯಾಗ ಬಲಿದಾನದ ಕಣ್ಣೀರಿನ ಕಥೆಯನ್ನು ತಾವೆಲ್ಲರೂ ಕೂಡ ನೋಡಿ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕಂತೇಳಿ ಈ ಮೂಲಕ ತಮಗೆ ಕೇಳ್ಕೊಳ್ತೇನೆ.
ದಿನಾಂಕ ಇಪ್ಪತ್ತಾರು ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ಗಣರಾಜ್ಯೋತ್ಸವ ಹಾಗೂ ಸಂವಿಧಾನ ಜಾರಿಗೆ ಬಂದ ದಿನದಂದು ರಾಷ್ಟ್ರೀಯ ಹಬ್ಬವನ್ನು ನೆರವೇರಿಸ್ತಕ್ಕಂಥ ಸಂದರ್ಭದಲ್ಲಿ ಮುಖ್ಯವಾಗಿ ಸಾಯಂಕಾಲ ರಮಾಬಾಯಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನಾಟಕವನ್ನು ಭ್ರಮರಾಂಬ ಕಲ್ಯಾಣ ಮಂಟಪದಲ್ಲಿ ನೆರವೇರಿಸಲಾಗುತ್ತೆ. ಯಾಕೆ ಇದು ಮಾಡಬೇಕಂತ ಅಂತಂತಂದರೆ, ಈ ಸಾಂಪ್ರದಾಯಿಕವಾಗಿ ನಾಟಕಗಳನ್ನು ಆಚರಣೆ ಮಾಡ್ತಾರೆ, ಅದಕ್ಕೆ ಜನರು ದುಡ್ಡು ಕೊಟ್ಟು ನಾಟಕ ನೋಡ್ತಾರೆ. ಆದರೆ ಅಲ್ಲಿ ವಿಚಾರ ಏನಿದಾಗಲ್ಲ, ಮನೋರಂಜನೆಗಾಗಿ ನಾಟಕಗಳನ್ನು ಮಾಡ್ತಾರೆ, ಅವು ಅದು ಬೇರೆ ಬೇರೆ ಮಾತು. ಆಗ ನಾವು ಇಲ್ಲೇನು ಮಾಡ್ತಕ್ಕಂಥ ವಿಚಾರ ಏನಿದೆ ಅಂತಂದರೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಶ್ವಜ್ಞಾನಿಯಾದ ಅವರ ಸಂವಿಧಾನದ ಆಶಯಗಳು ಏನಿತ್ತಂದರೆ, ಸಮಾನತೆ, ಭ್ರಾತೃತ್ವ ಅದಕ್ಕಾಗಿ ಏನು ಒಂದು ಸಂವಿಧಾನ ಪೀಠಿಕೆ ಅದನ್ನು ಕೊಟ್ಟರಲ್ಲ, ಅವು ಜಾರಿಯಲ್ಲಿ ಬಂದಿಲ್ಲ. ಈ ಸಂವಿಧಾನ ಇದ್ದರೂ ಕೂಡ ಪ್ರಸ್ತುತ ಸಮಯದಲ್ಲಿ ಸಂಪ್ರದಾಯ ವ್ಯವಸ್ಥೆ ಮುನ್ ಮುನ್ನಡೆ ಸಾಧಿಸ್ತಾ ಇದೆ. ಆ ಕಾರಣಕ್ಕಾಗಿ ಸಂವಿಧಾನದ ಅಂಶಗಳು ಜಾರಿಗೆ ಬರಬೇಕಾದ್ರೆ ಡಾಕ್ಟರ್ ಅಂಬ ಅಂಬೇಡ್ಕರ್ ಅವರು ಏನು ಇದು ಮಾಡಿದ್ರಲ್ಲ, ಅದನ್ನು ನಾಟಕ ರೂಪದಲ್ಲಿ ಈಗ ಒಂದು ರಂಗಚೇತನ ತಂಡ ಬಂದಿದೆ. ಆ ವಿಚಾರಗಳು ಹಾಗೂ ನಾಟಕ ಜನರನ್ನು ತಲುಪಲ್ಲಿ ಯಶಸ್ವಿ ಆಗ್ತಾ ಅಂತ ತಿಳ್ಕೊಂಡು ನಾವು ಇದು ಪ್ರಯೋಗ ಮಾಡೋಕತ್ತೀವಿ. ಆ ಕಾರಣಕ್ಕಾಗಿ ಸಾರ್ವಜನಿಕರು ಹಾಗೂ ಎಲ್ಲ ಅಧಿಕಾರಿ ವರ್ಗ, ರಾಜಕೀಯ ವ್ಯಕ್ತಿಗಳು, ಗಣ್ಯ ವ್ಯಕ್ತಿಗಳು, ಜನಸಾಮಾನ್ಯರು ಎಲ್ಲರೂ ಬಂದು ಈ ನಾಟಕವನ್ನು ನೋಡಿದ್ರ ಮುಖಾಂತರ ವಿಚಾರಪ್ರಿಯರು ಸಮಾನತೆಯ ವಿಚಾರಗಳನ್ನು ಅಳವಡಿಸಲಿಕ್ಕೆ ಸಾಧ್ಯ ಆಯ್ತು ಅಂತ ಹೇಳಿ ಈ ನಾಟಕಕ್ಕೆ ಎಲ್ಲರೂ ಸರ್ವರು ಬಂದು ಭಾಗವಹಿಸಿ ನಾಟಕ ನೋಡಬೇಕೆಂದು ತಮ್ಮಲ್ಲಿ ಕಳಕಳಿಯಿಂದ ವಿನಂತಿಸಿಕೊಳ್ಳುತ್ತೇನೆ.
ಈ ಉದ್ಘಾಟನೆಯನ್ನು ಮಾನ್ಯ ಶಾಸಕರು ಬಸನಗೌಡ ತುರ್ಯಾಳ್ ಅವರು ಮಾಡ್ತಾಯಿದ್ದಾರೆ. ಪ್ರತಾಪ್ ಗೌಡ್ರು ಕೂಡ ಗೆಸ್ಟ್ ಆಗಿದ್ದಾರೆ, ಸಿದ್ದನಗೌಡರು ಗೆಸ್ಟ್ ಆಗಿದ್ದಾರೆ. ಗಣ್ಯರು, ಈ ಊರಿನ ಗಣ್ಯರೆಲ್ಲರನ್ನು ಕೂಡ ನಾವು ಆಹ್ವಾನಿಸಿದ್ದೀವಿ, ಸಾಹಿತಿಗಳನ್ನು ಕೂಡ ಆಹ್ವಾನಿಸಿದ್ವಿ, ಮಹಿಳಾ ಸಂಘಟಕರನ್ನು ಆಹ್ವಾನಿಸಿದ್ವಿ, ಕಾಲೇಜಿನ ವಿದ್ಯಾರ್ಥಿಗಳನ್ನು ಕೂಡ ನಾವು ಆಹ್ವಾನಿಸಿದ್ವಿ. ಕಾರಣ ದಯವಿಟ್ಟು ವಿಶೇಷವಾಗಿ ನಮ್ಮ ಪತ್ರಕರ್ತ ಮಿತ್ರರು ಕೂಡ ಈ ಒಂದು ಸಾಮಾಜಿಕ ಕಳಕಳಿ ಇರುವಂಥ ಈ ಒಂದು ನಾಟಕಕ್ಕೆ ತಾವೆಲ್ಲರೂ ಕೂಡ ಸಹಕರಿಸಬೇಕಾಗಿ ಈ ಮೂಲಕ ತಮ್ಮೆಲ್ಲರ ಪರವಾಗಿ, ಸಂಘಟನೆ ಪರವಾಗಿ ಕೇಳಿಕೊಳ್ತೇನೆ. ಧನ್ಯವಾದಗಳು. ಜೈ ಭೀಮ್.